T V Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಮಾಂತ್ರಿಕ ದೋಷ ಅಥವಾ ಮಾಟ ದೋಷ ಜನಮಾನಸಗಳಲ್ಲಿ ಬಹಳಷ್ಟು ವಿಶೇಷವಾಗಿ ಇದರ ಬಗ್ಗೆ ಪ್ರಚಾರ ಏನೇನೋ ಇರ್ತವೆ, ಮಾತಾಡ್ಕೊಳ್ಳಿಕ್ಕೆ ಭಾಳಷ್ಟಿದೆ. ಈ ಮಾಟ ಮಂತ್ರ ಈ ಒಂದು ಸಮಸ್ಯೆಗಳ ನರಳಾಟದಿಂದ ಹೇಗೆ ಹೊರಗಡೆ ಬರಬೇಕು, ಅಥವಾ ಮಾಟ ಮಂತ್ರ ಆಗಿದ್ದರೆ ನಾವು ಯಾವ ರೀತಿಯಲ್ಲಿ ಅದಕ್ಕೆ ಬೇಕಾದಂತಹ ಪರಿಹಾರಗಳನ್ನು ಮಾಡಿಕೊಳ್ಬೇಕು, ಈ ಒಂದು ವಿಷಯವಾಗಿ ನಾವು ನೋಡೋಣ. ಮಾಂತ್ರಿಕ ದೋಷ ಎಂಬುದಾಗಿ ನಾವು ನೋಡೋದಾದರೆ ಕೆಟ್ಟದಾದಂತಹ ಜನದೃಷ್ಟಿಗಳು ಕೂಡ ಕೆಲವೊಮ್ಮೆ ಕೆಟ್ಟದಾಗಿರ್ತಕ್ಕಂಥ ಶತ್ರು ಪೀಡನೆ ಕೂಡ ಅದೇ ದಾರಿಗೆ ಸೇರಿಸಬೇಕಾಗ್ತದೆ ಒಂದು. ಹಾಗೆ ನಿಮ್ಮ ಮೇಲೆ ಇರ್ತಕ್ಕಂಥ ಕೆಲವೊಂದು ಭಾವನೆಗಳಿಂದ ಅಥವಾ ನಿಮ್ಮನ್ನು ಹೇಗಾದರೂ ಮಾಡಿ ಆ ಒಂದು ವ್ಯವಸ್ಥೆಗೆ ಕೆಟ್ಟದಾಗಿ ತುಳಿಬೇಕೆಂಬತಕ್ಕಂಥ ಉದ್ದೇಶಪೂರ್ವಕವಾಗಿ ಮಾಡ್ತಕ್ಕಂಥ ಇದು ಒಂದು ರೀತಿಯಲ್ಲಿ ದುರಾದೃಷ್ಟಕರವಾದಂಥ ಒಂದು ತಂತ್ರಗಾರಿಕೆ ಅನ್ನೋದು. ಎಲ್ಲ ಹೋಗ್ತಾರೆ ಹೆಸರಿನಲ್ಲಿ ತಡೆ ಹೊಡೆಯೋದು, ಎಲ್ಲ ಹೋಗ್ತಾರೆ ಏನೋ ಒಂದು ಮಳೆ ಹೊಡೆಯೋದು, ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ ಏನೋ ಬೀಗ ಹಾಕೋದು. ಈ ಒಂದು ವ್ಯವಸ್ಥೆಗಳು ಕೂಡ ಮಾಂತ್ರಿಕ ಸ್ವರೂಪ ಎಂಬುದಾಗಿ ನಾವು ನೋಡ್ತಾ ಇರ್ತೀವಿ. ಇದು ಕೂಡ ಒಂದು ರೀತಿಯಲ್ಲಿ ಇನ್ನೊಬ್ಬನನ್ನು ಎಷ್ಟು ತುಳಿಬೇಕೋ ಆ ರೀತಿಯಲ್ಲಿ ಎಷ್ಟೆಷ್ಟೋ ಯೋಜನೆ ಯೋಚನೆಗಳನ್ನು ಮಾಡಿ ಕೊನೆಯದಾಗಿ ಈ ಒಂದು ಸ್ಥಿತಿಗೆ ಜನ ಹೋಗ್ತಾ ಇರ್ತಾರೆ. ಏನು ಅಲ್ಲಿ ನಿಮ್ಮ ಬೆಳವಣಿಗೆ, ಅಥವಾ ಅಲ್ಲಿ ಏನೋ ಒಂದು ಸಿಕ್ಕಾಕೊಂಡಿರುತ್ತೆ, ಅವನಿಗೇನೋ ಆಗಬೇಕಾಗಿರುತ್ತೆ, ಅಥವಾ ಅವನಿಗೆ ವೈಯಕ್ತಿಕವಾದಂಥ ದ್ವೇಷ, ಅಸೂಯೆ, ಸೇಡಿನಂತಹ ಒಂದು ವಿಷಯಗಳು ನಡೀತಾ ಇರ್ತದೆ. ಹೀಗಾಗಿ ಈ ಮಾಂತ್ರಿಕವಾದಂಥ ಕ ಕರಿನೆರಳು ಛಾಯೆ ಒಂದು ರೀತಿಯಲ್ಲಿ ಆವರಿಸ್ಕೊಂಡು ಆ ಮನುಷ್ಯನಿಗೆ ಅದಾದಮೇಲೆ ಎಲ್ಲಿ ಗೃಹಸ್ಥಾನಗಳು ಕೆಟ್ಟಿರ್ತದೆ ಆ ಮನೆಯಲ್ಲಿ ಋಣಾತ್ಮಕವಾದಂಥ ಒಂದು ಚಿತ್ರಣಗಳಿರ್ತದೆ. ಅಂದರೆ ನಿಮ್ಮ ಮನೆ ಶುಭ ಶುಭ್ರವಾಗಿರೋದಿಲ್ಲ, ನಿಮ್ಮ ಮನೇಲಿ ಏನೋ ಒಂದು ರೀತಿಯಲ್ಲಿ ವಾಸ್ತು ದೋಷದಂಥ ಸಮಸ್ಯೆ ಆಗಿರುತ್ತೆ, ಅಥವಾ ಆ ಮನೆಯ ಮನುಷ್ಯರಿಗೆ ರಾಹುಗ್ರಸ್ತವಾದಂಥ ಕೆಲವೊಂದು ತೊಂದರೆಗಳಿರ್ತದೆ, ಇದಾಗಿರ್ಬೋದು. ಅಥವಾ ನಿಮ್ಮ ಮನೆಯ ಒಂದು ವಿಷಯದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಈ ದಾರಿದ್ರ್ಯಗಳು ಹೆಚ್ಚಾಗಿ ನಡೀತಾ ಇರ್ತದೆ, ನಿಮ್ಮ ಒಂದು ಕರ್ಮ ಪಾಲನೆ ಸರಿಗಿರೋದಿಲ್ಲ, ಅಥವಾ ಧಾರ್ಮಿಕ ವಿಚಾರಗಳು ಸಹ ನೆನೆಗುದಿಗೆ ಬಿದ್ದಿರ್ತವೆ. ಎಲ್ಲಿ ನೀವು ಅಪಚಾರಗಳನ್ನು ಮಾಡ್ತಾ ಇರ್ತೀರ, ಎಲ್ಲಿ ನೀವು ಅಶುದ್ಧರಾಗಿ ಹೋಗ್ತಾ ಇರ್ತೀರ, ಆಗ ಕೆಟ್ಟದ್ದನ್ನೋದು ಸಾಮಾನ್ಯವಾಗಿ ಬಂದೇ ಬರುತ್ತೆ. ನೋಡಿ, ನೀವು ಅಡುಗೆ ಮಾಡ್ತೀರ, ಅಡುಗೆ ಮನೆ ಸ್ವಚ್ಛವಾಗಿಲ್ಲ ಅಂದರೆ ಖಂಡಿತ ಆ ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಬಂದಂಗೆ, ಜ್ವರ, ಕೆಮ್ಮು ಇಂಥದ್ದೆಲ್ಲ. ಶುಭ್ರವಾಗಿರ್ಬೇಕು. ಅದೇ ರೀತಿಯಲ್ಲಿ ಜೀವನ ಅಷ್ಟೇ. ಹೀಗೆ ನಿಮ್ಮ ಕರ್ಮ ಪಾಲನೆ ಕೂಡ ಸ್ಪಷ್ಟವಾಗಿ ಶುಭ್ರವಾಗಿದ್ದರೆ ಯಾವ ಮಾಂತ್ರಿಕ ಸ್ವರೂಪನೂ ನಿಮಗೆ ಕಾಡೋದಿಲ್ಲ. ಮೊದಲೇ ದಾರಿದ್ರ್ಯಗಳಿರುತ್ತೆ, ಅಂಥದ್ರಲ್ಲಿ ಇದು ಕೂಡ ಸೇರಿದ್ರೆ ನಿಮಗೆ ಭಾಳಷ್ಟು ನರಳಾಟ, ತೊಂದರೆಗಳಾಗ್ತಕ್ಕಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿ ನಾವು ನೋಡ್ಬೋದಾಗಿದೆ.
ಹೀಗೆ ಈ ಮಾಂತ್ರಿಕ ದೋಷ ನಿಮ್ಮನ್ನು ಬಹಳಷ್ಟು ಹೈರಾಣ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಸಮಸ್ಯೆ ಅಥವಾ ಇತರ ವಿಚಾರಗಳಿಂದ ತೊಂದರೆಗಳಾಗೋದು, ಬರೀ ಸುತ್ತಾಟ ಅಲೆದಾಟದಂಥದ್ದು, ಅಥವಾ ಯಾರೋ ಮಾಡಿದ್ದ ಪ್ರಮಾದವನ್ನು ನಿಮ್ಮ ಮೇಲೆ ಹಾಕೋದು, ಅಥವಾ ನಿಮಗೆ ಅನಿಷ್ಟವಾಗುವಂಥ ಘಟನೆಗಳು ನಡೆಯುವುದು, ಮನೆಯಲ್ಲಿ ಆಕಸ್ಮಿಕವಾದಂಥ ಕೆಲವೊಂದು ಋಣಾತ್ಮಕ ವಿಚಾರಗಳು ಗೋಚರ ಆಗ್ತಕ್ಕಂಥದ್ದೆಲ್ಲ ಕೂಡ ಮಾನ ಮಾಂತ್ರಿಕವಾದಂಥ ಸಮಸ್ಯೆಯ ಲಕ್ಷಣಗಳಾಗಿರ್ತವೆ. ಇಂಥ ಸಮಸ್ಯೆಗಳಿದ್ದಾಗ ಏನು ಮಾಡಿದ್ರೂ ಸಹ ಮುಂದೆ ಹೋಗಲಿಕ್ಕಾಗೋದಿಲ್ಲ, ಯಾವುದೇ ರೀತಿ ಬೆಳವಣಿಗೆಗೆ ನಿಮಗೆ ದಾರಿ ಗೋಚರ ಆಗೋದಿಲ್ಲ. ಒಂದು ರೀತಿಯಲ್ಲಿ ಕಳಾಹೀನವಾಗಿರ್ತಕ್ಕಂಥ ಸ್ಥಿತಿಯಲ್ಲಿ ಬೀಳುವಂಥ ಪ್ರಸಂಗಗಳು ಎದುರಾಗುತ್ತೆ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ಇದನ್ನು ಸರಿಪಡಿಸ್ಕೊಳ್ಬೇಕೆಂಬತಕ್ಕಂಥ ಒಂದು ವಿಷಯ ನೋಡೋದಾದರೆ ತಾವು ಮಾಡಬೇಕಾಗಿರ್ತಕ್ಕಂಥದ್ದು ಈ ನಿಯಮಗಳನ್ನು ನೋಡ್ಕೊಳ್ಳಿ. ತಾವು ಒಂದು ಅಂಗೈಯಷ್ಟು ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥ ಒಂದು ಕಲ್ಲನ್ನು ತೆಗೆದುಕೊಳ್ಳಿ. ಯಾವುದಾದ್ರೂ ಒಂದು ಕಲ್ಲು, ಕರಿ ಕಲ್ಲು, ಬಿಳಿ ಕಲ್ಲು, ಎಂಥದ್ದೋ ಒಂದು ಕಲ್ಲು. ಆ ಕಲ್ಲನ್ನು ತೆಗೆದುಕೊಂಡು, ಗ್ರಾನೈಟ್ ಇದ್ದರೂ ಪರವಾಗಿಲ್ಲ, ಯೋಚನೆ ಮಾಡಿಬಿಡಿ. ಆ ಕಲ್ಲಿನ ಮೇಲೆ ಭರಣಿಯನ್ನು ಇಡಿ. ಅಂದರೆ ಸಗಣಿ ಏನು ಒಣಗೋಗಿರುತ್ತಲ್ಲ ಆ ಭರಣಿಯನ್ನು ಅದರ ಮೇಲೆ ಇಡಿ. ಅದಕ್ಕೆ ಸಾಂಬ್ರಾಣಿಯನ್ನು ಹಾಕಿ ತಾವು ಇದನ್ನು ಹಚ್ಚಿ ಧೂಪವನ್ನು ಹಚ್ಚಬೇಕಾಗ್ತದೆ. ಹಾಗೆ ಐದು ಕೆಂಪು ಮೆಣಸಿನಕಾಯಿಯನ್ನು ಹಾಕಿ ಅದರ ಜೊತೆಗೆ ಮೂರು ಲವಂಗವನ್ನು ಹಾಕಿ ಒಂದು ದಾಲ್ಚಿನ್ನಿ ಎಲೆ ಎಂಬುದಾಗಿ ನೋಡ್ತೀವಿ ನಾವು. ದಾಲ್ಚಿನ್ನಿ ಎಲೆ, ಈ ಎಲೆಯನ್ನು ಕೂಡ ಅದರ ಜೊತೆಗೆ ಸೇರಿಸಿ ದಹಿಸಬೇಕು. ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥ ಕಲ್ಲು, ಅದರ ಮೇಲೆ ಸಗಣಿ ಭರಣಿಯಾಗಿರ್ತಕ್ಕಂಥದ್ದು, ಆ ಭರಣಿಯನ್ನು ಸಾಂಬ್ರಾಣಿ ಜೊತೆಗೆ ತಾವು ದಹಿಸ್ಬೇಕು, ಹಚ್ಚಬೇಕು. ಅದಕ್ಕೆ ಬೆಂಕಿಗೆ ಆಹುತಿ ಕೊಟ್ಟು ಕೆಂಡ ಆಗುತ್ತೆ, ಅದರ ಹಚ್ಚಬೇಕು. ಹಾಗೆ ಅದಕ್ಕೆ ಐದು ಕೆಂಪು ಮೆಣಸಿನ್ಕಾಯಿ, ಮೂರು ಲವಂಗ, ಒಂದು ದಾಲ್ಚಿನ್ನಿ ಎಲೆ, ಇಷ್ಟನ್ನು ಹಾಕಿ ಮನೆ ಸುತ್ತ ಸುತ್ತಾಡಬೇಕು. ನೀವು ಇದು ಹಾಕಿದಾಗ ನಿಮಗೆ ಒಂದು ರೀತಿಯಲ್ಲಿ ಆಯಾಸ, ಏನದು ಈ ಮೆಣಸಿನ ಘಾಟ್ ಅನ್ನೋದು ಜಾಸ್ತಿಯಾಗಿ ಕಣ್ಣಲ್ಲೆಲ್ಲ ನೀರು ಬರುವಂಥ ಸಾಧ್ಯತೆ ಇರ್ತದೆ. ಆದಷ್ಟು ಟವಲ್ ಗಿವಲ್ ಯೂಸ್ ಮಾಡ್ಕೊಂಡು ಮುಖ ಮುಚ್ಕೊಂಡು ಮಾಡಿ. ಆಮೇಲೆ ಕೆಮ್ಮು ಗಿಮ್ಮು ಜಾಸ್ತಿ ಆಗುವಂಥ ಸಾಧ್ಯತೆ ಇರ್ತದೆ. ಅಸ್ತಮ ಇರೋರು ಬೇರೆಯವ್ರ ಕೈಯಿಂದ ಮಾಡಿಸಿದ್ರೆ ಒಳ್ಳೆಯದು. ಈ ರೀತಿಯಾಗಿ ಮನೆ ಸುತ್ತ ಹೋಗಿ ತಿರುಗಾಡಿ, ಮನೆಯ ಯಾವುದೇ ಮೂಲೆಗಳನ್ನು ಬಿಡಬೇಡಿ, ಯಾವುದೇ ಒಂದು ರೂಮ್ಗಳನ್ನು ಸಹ ಬಿಡಬೇಡಿ. ಅಡುಗೆ ಮನೆ, ಹಾಲು, ನಿಮ್ಮ ಬಚ್ಚಲ ಮನೆ ಏನೇನಿದೆ ಎಲ್ಲವನ್ನೂ ಸಹ ತಿರುಗಾಡಿ, ಮನೆ ಸುತ್ತ ತಿರುಗಾಡಿ. ನಿಮ್ಮ ಮನೆ ಸ್ವ ಸ್ವತಂತ್ರವಾಗಿದ್ದರೆ, ಅಂದರೆ ಇಂಡಿಪೆಂಡೆಂಟ್ ಹೌಸ್ ಇದ್ದರೆ ಮನೆ ಸುತ್ತನೂ ಸುತ್ತಾಡಿ, ಹೊರಗಡೆ ಮಾಳಿಗೆ ಮೇಲೂ ಓಡಾಡಿ. ಅಥವಾ ಇಂಡಿಪೆಂಡೆಂಟ್ ಇಲ್ಲ, ಮನೆ ಮೇಲೆ ಮನೆ ಇದೆ, ಅಕ್ಕಪಕ್ಕ ಜನ ಇದ್ದರೆ ಪರವಾಗಿಲ್ಲ, ಮನೆ ಸುತ್ತ ಮತ್ತು ಮನೆ ಮುಖ್ಯ ದ್ವಾರಕ್ಕೆ ತಾವು ಬೆಳಗಿಸಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಅದ್ರ ಪಾಡಿಗೆ ಅದು ದಹಿ ದಹಿಸ್ಕೊಂಡೆ ಅದ್ರ ಪಾಡಿಗೆ ಅದು ನಿಂತೋಗುತ್ತೆ. ಇದನ್ನು ಮಾಡೋದನ್ನು ತಾವು ಮರೀದೇ ಮಾಡಬೇಕು. ಇದನ್ನು ಪ್ರತಿ ಭಾನುವಾರ ದಿವಸ ಮಾಡಬೇಕಾಗುತ್ತೆ.
ಒಂದು ಇಪ್ಪತ್ತೊಂದು ಭಾನುವಾರನೋ ತಾವು ಮಾಡೋದ್ರಿಂದ ಖಂಡಿತವಾಗಿ ಇಂತಹ ಅನಿಷ್ಟ ಬಾಧೆ ದಾರಿದ್ರ್ಯಗಳು ಬರೋದಿಲ್ಲ. ನೀವು ಯಾವಾಗ ಪ್ರಾರಂಭ ಮಾಡ್ತೀರ ಆವಾಗಲೇ ನಿಮಗೆ ಸಮಸ್ಯೆಗಳು ಇತಿಶ್ರೀ ಆಗ್ತಾ ಹೋಗುತ್ತೆ. ಇಪ್ಪತ್ತೊಂದು ಭಾನುವಾರ ಮಾಡೋದ್ರಿಂದ ಮುಂದೆ ಯಾವುದೇ ರೀತಿಯಲ್ಲಿ ಅಂಥದ್ದು ಪ್ರಸಂಗಗಳು ಬಂದರೂ ಕೂಡ ನಡೆಯೋದಿಲ್ಲ ಎಂಬತಕ್ಕಂಥ ಒಂದು ಮಾಹಿತಿ. ಇದನ್ನು ಇಪ್ಪತ್ತೊಂದು ಭಾನುವಾರ ದಿನಗಳ ಕಾಲ ಸಂಜೆ ಅಥವಾ ಬೆಳಗಿನ ಸಮಯದಲ್ಲಿ ಮಾಡಿ, ಆದಷ್ಟು ಸಂಜೆ ಮಾಡೋದು ಒಳ್ಳೆಯದು ಎಂಬುದು ನನ್ನ ಅಭಿಪ್ರಾಯ. ಹೀಗೆ ಮಾಡೋದ್ರಿಂದ ಖಂಡಿತ ಮಾಂತ್ರಿಕವಾದಂಥ ದೋಷ, ಮಾಟ ದೋಷದಂತಹ ಸಮಸ್ಯೆಗಳಿಂದ ತಾವು ಹೊರಗಡೆ ಬರ್ತೀರ. ಋಣಾತ್ಮಕ ಶಕ್ತಿಗಳು ಏನು ಕಾಡಾಟ ಕೊಡ್ತಾ ಇದೆ ಮನೆಯಲ್ಲಿ, ಅದು ಕೂಡ ನಾಶ ಆಗಿ ಧನಾತ್ಮಕವಾದಂಥ ವೃದ್ಧಿಗಳು ನಡೆಯುತ್ತೆ ಎಂಬುದಾಗಿ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಖಂಡಿತವಾಗಿ ಮಾಡಿ ನೋಡಿ, ಇದರಿಂದ ಖಂಡಿತ ಉಪಯುಕ್ತಕರವಾದಂಥ ಒಂದು ಜೀವನವನ್ನು ಪಡಿತೀರಿ ಎಂಬುದು ನಮ್ಮ ಒಂದು ಸದುದ್ದೇಶದ ಮಾಹಿತಿ ಇದಾಗಿದೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಮತ್ತು ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇದೆ. ನೇರವಾಗಿ ಬಂದು ಭೇಟಿಯಾಗ್ಬೋದಾಗಿದೆ. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ, ಅಥವಾ ಬರಲಿಕ್ಕೆ ಸಾಧ್ಯ ಆಗದೆ ಹೋದರೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಬಹುದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
TV Kannada.